ಸರಿ achu, ಈಗ ನಾವು ಯಾವ ಕಡೆ ಹೋಗೋಣ?
ಹ್ಮ್, ಹಿಂಗೆ ಹೋಗೋಣ, ನನ್ನ ಹಿಂದೆನೆ ಬನ್ನಿ.
ಹ್ಮ್ ಆಯ್ತು.
ಕೆಲಸ ಮಾಡಿಸ್ತಾನೆ. ಹ್ಮ್ ಬಾಡಿಗೆಗೆ ಯಾರನ್ನೂ ಹಾಕೊಂಡ್ ಹೋಗ್ಬಾರ್ದಂತೆ. ನನ್ಗೇನೋ ಇದ್ರಲ್ಲೇ ಒಂದ್ ಐದ್ ರೂಪಾಯಿ ಸಿಗೋದು. ಸರಿ, ಮತ್ ಇವ್ನ್ ಏನಾದ್ರು ಸೀಟ್ ಮಾಡ್ಕೊಂಡ್ರೆ ಏನ್ ಮಾಡೋದು? ಯಾರನ್ನು ಗಾಡಿಯಲ್ಲಿ ಹತ್ಸ್ಬಾರ್ದು.
achu, ಅದು ಅಣ್ಣ ಏನ್ ಹೇಳ್ತು ಅಂತ ಕೇಳ್ತಾ?
ಹ್ಮ್, ಕೇಳ್ತು ರೇಷ್ಮಾ, ನಮ್ kage Halli ಗೆ ಹೋಗ್ತಾ ಇದಾರೆ. ನಾವು ಈ ಗಾಡಿಯಲ್ಲಿ ಹತ್ಕೊಂಡು ಹೋದ್ವಿ ಅಂದ್ರೆ ನಾವು kage Halli ಗೆ ಹೋಗ್ಬಿಡ್ಬೋದು.
ಹೌದು achu.
ಹತ್ಕೊಂಡ್ಬಿಡಲ್ವಾ? ಗಾಡಿ ಸ್ಟಾರ್ಟ್ ಆಗ್ತಾ ಇದೆ, ಎಲ್ರೂ ಹತ್ತಿ ಹತ್ತಿ, ಬೇಗ ಹತ್ತಿ.
achu, ಅವರಿಗೆ ನಾವು ಗಾಡಿಯಲ್ಲಿ ಹತ್ತಿರೋದು ಗೊತ್ತಿರಲ್ವಾ?
ಛೇ ಛೇ, ನಾವು ಗಾಡಿಯಲ್ಲಿ ಹತ್ತಿರೋದು ಅವ್ರಿಗೊಂಚೂರು ಗೊತ್ತಿರಲ್ಲ.
ಹರೇ achu, ಹೆಂಗೆ ಹೇಳ್ತಾ ಇದ್ಯಾ? ನಾವ್ ಇದೇ ತರ ಮಾತಾಡ್ಕೊಂಡು ಹೋಗ್ತಾ ಇದ್ರೆ ಅವರಿಗೆ ಕೇಳ್ಸತ್ತೆ.
ಸರಿ ಸರಿ, ಹಂಗಂದ್ರೆ ನಾವು ಸೈಲೆಂಟ್ ಆಗಿರೋಣ ಆಯ್ತಾ?
ಹ್ಮ್ ಆಯ್ತು.
ರೇಷ್ಮಾ, ನಾವೇನು ಇನ್ ಸ್ವಲ್ಪತ್ರಲ್ಲಿ ಅಮ್ಮ ಅಪ್ಪನ ಹತ್ರ ಹೋಗಿ ಸೇರ್ಕೊಳ್ತೀವಿ. ಎಷ್ಟು ಖುಷಿ ಆಗ್ತಾ ಇದೆಯಲ್ಲ?
ಹೌದು achu, ಅದು ನೆನ್ಸ್ಕೊಂಡ್ರೆ ತುಂಬಾನೇ ಖುಷಿ ಆಗ್ತೈತೆ. ಹೇ achu, ನನಗೆ ತುಂಬಾ ಎಕ್ಸೈಟ್ಮೆಂಟ್ ಆಗಿದೆ ಗೊತ್ತಾ?
ಹೌದು ಜೂಲಿ, ನನ್ಗೂ ಹಂಗೆ ಇದೆ. ನಾವು ಹೋಗಿದ ತಕ್ಷಣ ಅಪ್ಪ ಅಮ್ಮ ಎಲ್ಲ ಎಷ್ಟು ಸಂತೋಷ ಪಡ್ತಾರಲ್ಲ. ಅವರು ಇಷ್ಟು ದಿನ ನಮ್ಮನ್ನ ಹುಡುಕ್ತಾ ಹುಡುಕ್ತಾ ತುಂಬಾ ಸುಸ್ತಾಗಿರ್ತಾರೆ.
ಹೌದಚ್ಚು, ನಮ್ಮನ್ನ ಹುಡುಕ್ತಾ ಅವರು ಮನೇಲಿ ಇರ್ತಾರೋ ಇಲ್ಲ ಗೋವಾದಲ್ಲಿ ಇರ್ತಾರೋ ಅಂತ ನನ್ ತಲೆಗೆ ಹೋಗ್ತಾ ಇಲ್ಲ.
ಹ್ಮ್ ಹೌದಲ್ಲ, ಒಂದ್ ವೇಳೆ ಗೋವಾದಲ್ಲಿದ್ರೆ ಏನ್ ಮಾಡೋದು?
ಹರೇ achu, ಫೋನ್ಗೆ ಮಾಡಿ ಕರೆದ್ರೆ ಆಯ್ತು, ನಾವು ಮನೆಗೆ ಬಂದ್ಬಿಟ್ವಿ ಅಂತ.
ಹ್ಮ್ ಅಲ್ಲ, ನಾವು ಎಷ್ಟು ಕಷ್ಟಪಟ್ಟು ಕಾಡಿಂದ ಇಲ್ವರೆಗೂ ಬಂದಿದೀವಲ್ಲ, ಒಂದ್ ನಿಮಿಷ ಯೋಚನೆ ಮಾಡಿದ್ರೆ ಎಷ್ಟು ಒಂದು ಕಷ್ಟಪಟ್ಟಿದೀವಿ ಅಂತ ಅನ್ಸ್ತದೆ ಗೊತ್ತಾ?
ಹರೇ achu, ಹೌದು, ನಮ್ದು ಹೊಟ್ಟೆಗೆ ಎಲ್ಲ ಇಲ್ಲದೆ ಎಷ್ಟು ಕಷ್ಟಕ್ಕೆ ಪಟ್ಟಿದೀವಿ. ಆ ಅದು ನೆನ್ಸ್ಕೊಳ್ಳೇಬೇಕು ಯಾವಾಗ್ಲೂ ನಾವು.
ಹ್ಮ್.
ಹ್ಮ್ ಯಾರದು ಹಿಂದೆ ಯಾರೋ ಮಾತಾಡ್ತಾನೆ ಬರಂಗಿದೆ.
ಏನು ಸಡನ್ ಗಾಡಿ ನಿಂತೋಯ್ತು?
ಹೌದಚ್ಚು, ಒಂದ್ ವೇಳೆ kage Halli ಬಂದ್ಬಿಡ್ತಾ?
ಇಲ್ಲ ಲಿಲ್ಲಿ, ಇದು kage Halli ಅಲ್ಲ. ಒಂದ್ ವೇಳೆ ನಾವು ಗಾಡಿಯಲ್ಲಿರೋದವ್ರಿಗೆ ಗೊತ್ತಾಗ್ಬಿಟ್ಟು ಗಾಡಿನ ಸ್ಟಾಪ್ ಮಾಡ್ಬಿಟ್ರೇನೋ.
ಹ್ಮ್ ಯಾರ್ ಗಾಡಿಯಲ್ಲಿ? ಏಯ್, ಯಾರ್ ಪುಟಿ ನೀವು? ಆ ನೀವು ಆಟ ಆಡಕ್ಕೆ ನನ್ ಗಾಡಿನೇ ಸಿಕ್ಕಿರೋದಾ? ಹ್ಮ್ ಹೇಳ್ದೆ ಕೇಳ್ದೆ ಈ ತರ ಗಾಡಿಯಲ್ಲಿ ಹತ್ಕೊಂಡಿದ್ದೀರಾ? ಮೊದ್ಲು ಕೆಳಗಿಳಿರಿ.
ಅಂಕಲ್ ಅಂಕಲ್, ಗೊತ್ತಿಲ್ಲದೆ ನಾವು ಗಾಡಿಯಲ್ಲಿ ಹತ್ಕೊಂಡ್ಬಿಟ್ವಿ. ಪ್ಲೀಸ್ ಅಂಕಲ್, ನಮ್ಮನ್ನ ಕರ್ಕೊಂಡೋಗಿ.
ಹೇ ಪುಟಿ, ಎಲ್ಲಿ ಕರ್ಕೊಂಡು ಹೋಗೋದು? ಮೊದ್ಲು ಗಾಡಿಯಿಂದ ಕೆಳಗಿಳಿ.
ಅಂಕಲ್.
ಅಂಕಲ್ ಇಲ್ಲ ಏನಿಲ್ಲ, ಕೆಳಗಿಳಿಯಮ್ಮ ಮೊದ್ಲು. ಈಗ ಇಳಿತೀರಾ? ಎಲ್ರನ್ನ ಎಳ್ದ್ ಕೆಳಗ್ ಹಾಕ್ಲಾ? ಏ ಹುಡುಗಿಯರ, ಮೊದ್ಲು ಕೆಳಗಿಳಿತೀರಾ ಇಲ್ವಾ? ಈಗ ಎಷ್ಟ್ ಸಲ ಹೇಳೋದು, ಕೆಳಗಿಳೀರಿ. ಆ ಆ ಭಯ ಇರ್ಬೇಕು. ಏ ಹುಡುಗಿ, ನೀನೇನ್ ಸ್ಪೆಷಲಾ? ಕೆಳಗಿಳಿತೀಯಾ ಇಲ್ವಾ ಈಗ?
ನಾನೇ ಕೇಳ್ಬೇಕು, ನಾನು ಇಳಿಯೋದು.
ಆ, ನೀವ್ ಹೇಳಿದ್ರೆ ನಾನ್ ಕೆಳಗಿಳಿಬೇಕಾ?
ಹೇ ಹುಡ್ಗಿ, ಈಗ ನೀನ್ ಕೆಳಗಿಳಿತೆ ಎಳ್ದು ಕೆಳಗ್ ಹಾಕ್ಲಾ ನಿನ್ನ? ಆ
ಆ, ನ್- ನೀವೇನು ನನ್ನನ್ನ ಕೆಳಗ್ ಹಾಕ್ಬೇಡಿ, ನಾನು ಆ, ಕೆಳಗಿಳಿಯೋದಿಲ್ಲ. ಆ, ನ- ನಾನು ಯಾರಾದ್ರೂ ಕರಿತೀನಿ, ಅವ್ರ ಹತ್ರ ಹೇಳ್ತೀನಿ, ಗ್ಯಾರಂಟಿ ಹೇಳ್ತೀನಿ ನಾನು ನಿಮ್ಮ ಮೇಲೆ.
ಏ ಹರೇ ಲಿಲ್ಲಿ, ಏನು ಇವಳು achu ಹಿಂಗೆ ಮಾತಾಡ್ತಾ ಇದ್ದಾಳೆ? ಅವರು ನಮ್ಮನ್ನ ಹೊಡೆದ್ಬಿಟ್ರೆ ಏನ್ ಮಾಡೋದು? ನೀನು ಸ್ವಲ್ಪ ಅಚ್ಚುಗೆ ಹೇಳು, ಕೆಳಗೆ ಇಳಿಯ ಕೇಳು. ಹ್ಮ್. ಏ achu achu,
ಏನು?
ಸುಮ್ನೆ ಯಾಕೆ ಅವ್ರ ಹತ್ರ ಜಗಳ ಮಾಡ್ತಾ ಇದ್ಯಾ? ಕೆಳಗಿಳಿ, ಅವ್ರೇನಾದ್ರೂ ಹೊಡೆದ್ರು ಅಂದ್ರೆ ಏನ್ ಮಾಡೋದು? ತುಂಬಾ ಸಿಟ್ಟಲ್ಲಿದ್ದಾರೆ.
ಸ್ವಲ್ಪ ನೀನು ಬಾಯಿ ಮುಚ್ಕೊಂಡಿರು ಲಿಲ್ಲಿ, ಮಾತಾಡ್ಬೇಡ.
ಏ achu, ಏನ್ ಮಾತಾಡ್ತಾ ಇದ್ಯಾ? ಕೆಳಗಿಳಿ. ಅವ್ರ ಗಾಡಿ ಮೇಲೆ ನಿಂತ್ಕೊಂಡು ಏನ್ ಮಾಡ್ತಾ ಇದ್ಯಾ ನೀನು? ಅವ್ರ ಮೊದ್ಲೇ ಸಿಟ್ಟಲ್ಲಿದ್ದಾರ ಅವಣ್ಣ, ಎಲ್ಲರೂ ಹೊಡೆದ್ರೆ ಏನ್ ಮಾಡೋದು?
ಸುಮ್ನೆ ಇರು ಅಂತ ಹೇಳ್ಬಿಟ್ಟೆ ಲಿಲ್ಲಿ, ಸುಮ್ನೆ ಇರು.
ಏ ಹುಡ್ಗಿ, ಓಯ್,
ಆ, ಏನಂತ ಹೇಳಿ?
ನಿನಗೆ ಹೇಳಿದ್ರೆ ಅರ್ಥ ಆಗಲ್ವಾ? ಆ
ಆ, ಏನಂತ ಹೇಳಿದ್ರಿ?
ಕೆಳಗಿಳಿ ಅಂತ ಹೇಳಿದ್ದು.
ಆ, ನಾನೇ ಇಳಿಬೇಕು? ನಾನ್ ಇಳಿಯಲ್ಲ. ನೀವ್ ಯಾಕೆ ನಮ್ಮನ್ನ ಈ ಗಾಡಿಯಲ್ಲಿ ಕರ್ಕೊಂಡ್ ಬಂದ್ರಿ? ನಾವ್ ಯಾಕೆ ಇಲ್ಲಿ ಇಳಿಬೇಕು?
ಹರೇ ಲಿಲ್ಲಿ, ಇವಳು ಏನು achu ಅಷ್ಟು ದೊಡ್ಡ ಅಣ್ಣ ಹತ್ರ ಈ ತರ ಮಾತಾಡ್ತಾ ಇದ್ದಾಳೆ? ಅವ್ರಿಗೆ ಸಿಟ್ಟಿಗೆ ಬಂದ್ರೆ ಏನು ಮಾಡ್ತಾರೆ ನಮ್ಮನ್ನ? ಹೌದು, ಅವ್ರಿಗೆ ಏನಾದ್ರೂ ಸಿಟ್ ಬಂದು ನಮ್ ನಾಲ್ಕು ಜನನ ಹೊಡೆದ್ರೆ ಏನ್ ಮಾಡೋದು? ಇಲ್ಲಿ ಕೇಳೋರು ಯಾರು ಇಲ್ಲ. ಹೇ ಲಿಲ್ಲಿ, ರೇಷ್ಮಾ, ಏನು ಜೂಲಿ? achu ಇದ್ದಾಳಲ್ಲ, ಶೀಸ್ ವೆರಿ ಬ್ರಿಲಿಯಂಟ್ ಗೊತ್ತಾ? ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಆಯ್ತಾ? ಅವಳು ಏನಾದ್ರೂ ಪ್ಲಾನ್ ಮಾಡಿರ್ತಾಳೆ, ಅವಳು ಪ್ಲಾನ್ ಮಾಡದೆ ಈ ತರ ಎಲ್ಲ ಮಾತಾಡಲ್ಲ ಆಯ್ತಾ? ಅವಳು ಏನ್ ಹೇಳ್ತಾಳೋ ಅದೇ ತರ ನಾವು ಮಾತಾಡಿದ್ರೆ ಆಯ್ತು. ಹ್ಮ್.
ಹೇ ಹುಡ್ಗಿ, ಏನಂತ ಹೇಳ್ದೆ? ನಾನು ನಿಮ್ ನಾಲ್ಕು ಜನನ ಕಿಡ್ನಾಪ್ ಮಾಡ್ಕೊಂಡ್ ಬಂದ್ನಾ?
ಆ, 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 ಹೌದು, ನಾವು ನಾಲ್ಕು ಜನ ಅಲ್ಲಿ ಆಟ ಆಡ್ತಾ ಇದ್ವಿ. ನಮ್ಮನ್ನ ಯಾಕೆ ಈ ಗಾಡಿಯಲ್ಲಿ ಹತ್ಸ್ಕೊಂಡ್ ಕರ್ಕೊಂಡ್ ಬಂದ್ರಿ?
ನಾನಾ ಹುಡ್ಗಿ, ನಾನ್ ಯಾವಾಗ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದು? ಆ, ನೀವೇನ್ ಮಾತಾಡ್ತಾ ಇದ್ದೀರಾ? ನನ್ಗೇನು ಅರ್ಥನೇ ಆಗ್ತಾ ಇಲ್ಲ.
ಆ, ಆ, ಹೌದು, ನಾವಲ್ಲಿ ಎಷ್ಟ್ ಜನ ಜಾಲಿ ನಾಲ್ಕು ಜನ ಉಯ್ಯಾಲೆ ಆಟ ಆಡ್ತಾ ಇದ್ವಪ್ಪ. ನೀವು ಕರ್ಕೊಂಡ್ ಬಂದ್ರಿ, ಈ ಗಾಡಿಯಲ್ಲಿ ಹತ್ಕೊಂಡ್ ಬಂದ್ರಿ ಅಂದ್ರೆ ಅದೇನರ್ಥ? ಕಿಡ್ನಾಪ್ ಹತ್ರ ತಾನೇ ಅರ್ಥ. ಆ, ಆ, ನಮ್ಮನ್ನ ಕರ್ಕೊಂಡೋಗಿ ನಮ್ಮ ಮನೇಲಿ ಕರೆಕ್ಟ್ ಆಗಿ ಬಿಟ್ಬಿಡಿ. ಆಗ ನಾವು ಏನು ಮಾಡಲ್ಲ, ಇಲ್ಲಾಂದ್ರೆ ನಾವು ಪೊಲೀಸಿಗೆ ಹೇಳ್ಬಿಡ್ತೀವಿ.
ಆ ನೀವು ನಾಲ್ಕು ಜನ ಉಯ್ಯಾಲೆ ಆಟ ಆಡ್ತಾ ಇದ್ರಾ? ನಾನು ನಿಮ್ಮನ್ನ ಕಿಡ್ನಾಪ್ ಮಾಡ್ಕೊಂಡ್ ಬಂದ್ಬಿಟ್ನಾ? ಪುಟ್ಟಿ, ಏನ್ ಹೇಳ್ತಾ ಇದೀಯಾ ಪುಟ್ಟಿ? ನೀವು ಸಣ್ಣ ಮಕ್ಳು, ಸುಳ್ಳು ಹೇಳಲ್ಲ ಅಂತ ಹೇಳ್ತಾರೆ. ಏನಂತ ಹೇಳ್ ಪುಟ್ಟಿ, ಯಾಕೆ ಈ ತರ ಸುಳ್ಳು ಹೇಳ್ತಾ ಇದ್ದೀರಾ? ನಾನ್ ನಿಮ್ಮನ್ನ ಇದುವರೆಗೂ ನೋಡ್ಲೇ ಇಲ್ಲ, ಇದೇ ಫಸ್ಟ್ ನೋಡ್ತಾ ಇರೋದು. ಪುಟ್ಟಿ, ಏನಂತ ಹೇಳ್ ಪುಟ್ಟಿ.
ಆ, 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 ಯಬ್ಬಾ. ಆ, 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 ಅಣ್ಣ ಅಣ್ಣ, ನೀವು ನೋಡಿ ನಮ್ಮನ್ನ ಕಿಡ್ನಾಪ್ ಮಾಡ್ಕೊಂಡ್ ಬಂದ್ಬಿಟ್ರಿ. ಆ, ಏನೋ ಗೊತ್ತಿಲ್ಲದೆ ಈ ತರ ಮಾಡ್ಬಿಟ್ರಿ. ಆ, ಬಿಟ್ಬಿಡಿ, ನಾವು ಯಾರ ಹತ್ರನೂ ಹೇಳಲ್ಲ. ನಮ್ಮನ್ನ ಕರ್ಕೊಂಡೋಗಿ ನಮ್ಮ ಮನೆಗೆ ಸೇರ್ಸ್ಬಿಡಿ. ನಾವು ಎಲ್ಲ ಆಟ ಆಡ್ತಾ ಇದ್ವಿ ಅಂತ ಹೇಳ್ಬಿಡ್ತೀವಿ. ನಿಮ್ಮನ್ನ ಯಾರ ಹತ್ರನೂ ಇವರೇ ಕಿಡ್ನಾಪ್ ಮಾಡ್ಕೊಂಡು ಹೋದ್ರು ಅಂತ ನಾವು ಹೇಳಲ್ಲ. ನೀವೇನು ಹೆದರ್ಕೋಬೇಡಿ ಪ್ಲೀಸ್ ಅಣ್ಣ.
ಪುಟ್ಟಿ, ಇಲ್ಲಿ ಏನ್ ನಡೀತಾ ಇದೆ ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ. ನೀವ್ ಯಾರು, ಎಲ್ಲಿಂದ ಬಂದ್ರಿ, ಯಾಕೆ ನನ್ನನ್ನು ಹಿಡ್ಕೊಂಡಿದ್ದೀರಾ? ನಾನ್ ಬೇಕಾದ್ರೆ ನಿಮ್ಮನ್ನ ಇಲ್ಲಿ ಇಳಿಸೋಗ್ತೀನಿ. ನೀವು ಯಾವ್ದಾದ್ರು ಗಾಡಿ ಬಂತಂದ್ರೆ ಹತ್ಕೊಂಡು ಹೋಗ್ತೀರಾ? ನನ್ಗೂ ನಿಮ್ಗೂ ಏನು ಸಂಬಂಧನೇ ಇಲ್ಲ. ನಾನು ಇದೇ ಮೊದಲು ನಿಮ್ಮನ್ನ ನೋಡ್ತಾ ಇರೋದು. ನೀವ್ ಏನೇನೋ ಹೇಳ್ತಾ ಇದ್ದೀರಾ. ಹೌದು, ನೀವ್ ಹೆಂಗ್ ನನ್ ಗಾಡಿಗೆ ಬಂದ್ ಹತ್ಕೊಂಡ್ರಿ?
ಅಣ್ಣ ನೋಡಿ, ಹೆಂಗ್ ಬಂದ್ರಿ, ಯಾಕೆ ಇಲ್ಲಿದ್ದೀರಾ, ಏನು ಕೇಳಬಾರ್ದು. ನೋಡಿ, ನಾನೀಗ ಯಾರಿಗೂ ಏನು ಹೇಳಲ್ಲ. ನಮ್ಮನ್ನ ಕರ್ಕೊಂಡೋಗಿ ಕರೆಕ್ಟ್ ಆಗಿ kage Halli ಗೆ ಬಿಟ್ಬಿಡಿ. ಇಲ್ಲಾಂದ್ರೆ ನಾನು ಪೊಲೀಸಿಗೆ ಫೋನ್ ಮಾಡಿ ನೀವು ಕಿಡ್ನಾಪ್ ಮಾಡ್ಕೊಂಡ್ ಬಂದ್ಬಿಟ್ರಿ ಅಂತ ಹೇಳ್ತೀನಿ.
ಏ ಹುಡ್ಗಿರಾ, ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ ನೀವು? ಹಾ, ನಾನು ಇನ್ನೂವರೆಗೂ kage Halli ಗೆ ಹೋಗ್ಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನೀವು kage Halli ತಗೊಂಡೋಗಿ ಬಿಡಕ್ಕೆ ಹೇಳ್ತಾ ಇದ್ದಿಲ್ಲ, ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ? ಬಸ್ ಟಿಕೆಟಿಗೆ ದುಡ್ಡಾಗತ್ತೆ ಅಂತ ಅಂದ್ಬಿಟ್ಟು ನಾನು ವ್ಯಾನ್ ಇಟ್ಕೊಂಡು ನೀವು ಹತ್ಕೊಂಡು ಈ ತರ ಸುಳ್ಳು ಸುಳ್ಳು ಹೇಳ್ತಾ ಇದ್ದೀರಾ? ಆ ನೀವು ಹತ್ಕೊಂಡಿರೋದು ಈಚೆ ತಾನೆ, ಅದೇ ನೀವು kage Halli ಕರ್ಕೊಂಡೋಗಿ ಬಿಡಿ ಅಂತ ಹೇಳ್ತಾ ಇದ್ದೀರಾ? ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ? ಹಂಗೂ ನಾನು ಬಿಡ್ಬೇಕಂತ ಹೇಳಿದ್ರೆ ನಿಮ್ಮನ್ನ ಕರ್ಕೊಂಡೋಗಿ ಒಂದ ಕೆಂಚಳ್ಳಿ ಇಲ್ಲಾಂದ್ರೆ ಆ ಕಾಡಲ್ಲೇ ಬಿಡ್ಬೇಕು. ಅದೆಂಗೆ ನಾನು kage Halli ಗೆ ಬಿಡ್ಬೇಕಂತ ಹೇಳ್ತಾ ಇದ್ದೀರಾ ನೀವು?
ಯಪ್ಪಾ. ಅಣ್ಣ ಅಣ್ಣ ನೋಡಿ, ನೀವು ಏನೋ ನಮ್ಮನ್ನ ಮೋಸ ಮಾಡ್ತಾ ಇದ್ದೀರಾ. ನಮ್ಗೆ ಅದೆಲ್ಲ ಗೊತ್ತಿಲ್ಲಪ್ಪ. ನಮ್ಮನ್ನ ಕರ್ಕೊಂಡೋಗಿ kage Halli ಕೇಳಿಸ್ಬಿಡ್ಬೇಕು. ಇಲ್ಲಾಂದ್ರೆ ನೋಡಿ, ಈಗಲೇ ತಡಿ, ಈಗಲೇ ನಾನು ಪೊಲೀಸಿಗೆ ಫೋನ್ ಮಾಡ್ತೀನಿ. ಇಲ್ಲಿ ಫೋನ್ ಕೊಡು, ನೀನ್ ಫೋನ್ ಕೊಡು, ಇಲ್ಲಿ ನೀನ್ ಫೋನ್ ಕೊಡು. ಪೊಲೀಸಿಗೆ ಫೋನ್ ಮಾಡಿ ಈ ತರ ಕಾಡಲ್ಲಿ ನಮ್ ನಾಲ್ಕು ಜನ ಮಕ್ಕಳನ್ನ ಕಿಡ್ನಾಪ್ ಮಾಡ್ಕೊಂಡ್ಬಂದು ರೋಡಲ್ಲೇ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಪೊಲೀಸಿಗೆ ಫೋನ್ ಮಾಡಿ ಹೇಳೋಣ. ಮತ್ತೆ ಗಾಡಿದು ನಂಬರ್ನ ನೋಟ್ ಮಾಡ್ಕೋ.
ಆ ಆಯ್ತಚ್ಚು.
ಅಯ್ಯೋ ದೇವ್ರೆ, ಏನಿದು? ಈ ಮಕ್ಳು ಹೆಂಗ್ ಬಂದ್ರು ಅಂತಾನೆ ಗೊತ್ತಾಗ್ತಾ ಇಲ್ಲ. ಏನೇನೋ ಮಾತಾಡ್ತಾ ಇದ್ದಾವೆ. ಏನ್ ಮಾಡೋದು? kage Halli ಯಲ್ಲಿ ಇಳ್ಸಕ್ ಕೇಳ್ತಾ ಇದ್ದಾವೆ. ಸರಿ, ಹೋದ್ರೆ ಹೋಗ್ಲಿ, kage Halli ಯಲ್ಲಿ ಇಳಿಸ್ಬಿಡೋಣ. ಈ ಮಕ್ಳನ್ನ ಕರ್ಕೊಂಡು ಹೋದ್ರೆ ಓನರ್ ಇಟ್ಕೊಂಡು ಬೈತಾನೆ. ಈ ಮಕ್ಳನ್ನ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಇವು ಪೊಲೀಸಿಗೆ ಫೋನ್ ಮಾಡ್ತವೆ ಅಂತ ಹೇಳ್ತಾ ಇದ್ದಾವೆ. ಎರಡು ಕಡೆ ಸಿಕ್ಕಾಕೊಂಡು ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಪರವಾಗಿಲ್ಲ, ಓನರ್ಗಿಂತ ಪೊಲೀಸು ನಮ್ಮನ್ನ ಎತ್ತಕ್ ತುಳಿತಾರೆ. ಪರವಾಗಿಲ್ಲ, ಓನರ್ ಹತ್ರ ಏನಾದ್ರೂ ಮಾತಾಡಿದ್ರೇನು ಅವ್ರು ಒಪ್ಕೊಳ್ತಾರೆ. ಇರ್ಲಿ, ಇವನ್ನ ಕರ್ಕೊಂಡೋಗಿ kage Halli ಇಳಿಸ್ಬಿಡೋಣ ಫಸ್ಟು. ನನಗೆ ಡೌಟು, ಈ ಮಕ್ಕಳು ಇಲ್ಲಿಂದ ಬಸ್ಸಿಗೆ ಹತ್ಕೊಂಡು ಹೋಗೋಕೆ ಟಿಕೆಟಿಗೆ ದುಡ್ಡಿರಲ್ಲ, ಅದಕ್ಕೆ ಇವು ಈ ತರ ಪ್ಲಾನ್ ಮಾಡ್ಕೊಂಡಿದೆ ಅಂತ ಅನ್ಸುತ್ತೆ ನನಗೆ. ಏನೋ ಒಂದು ಮೊದಲು ಗಾಡಿ ಬಿಟ್ಟು ಹಿಡಿದ್ರೆ ಸಾಕು, ತಗೊಂಡೋಗಿ kage Halli ಯಲ್ಲಿ ಇಳಿಸ್ಬಿಟ್ಟು ನಮ್ಮ ಕೆಲಸನ ನಾವು ನೋಡ್ಬೇಕು. ಮಕ್ಳೇ ಮಕ್ಳೇ ಫೋನ್ ಎಲ್ಲ ಮಾಡ್ಬೇಡಿ ಪೊಲೀಸಿಗೆ. kage Halli ತಾನೇ, ನಾನು ಅದು ಹೋಗೋ ದಾರಿನೇ, ಬನ್ನಿ ನಾನು ನಿಮ್ಮನ್ನ ಇಳಿಸ್ತೀನಿ. ಬೇಗ ಬೇಗ ಹತ್ಕೊಳ್ಳಿ, ಲೇಟ್ ಆಯ್ತು, ಓನರ್ ಫೋನ್ ಮಾಡ್ತಾನೆ.
ವೆರಿ ಗುಡ್, ಆಯ್ತು ಅಣ್ಣ, ನೀವು ಹೋಗಿ ಗಾಡಿ ತೆಗೀರಿ.
ಹ್ಮ್.
ಓಯ್ ತ್ರೀ ಇಡಿಯಟ್ಸ್, ಮೇಲೆ ಹತ್ಕೊಂಡ್ ಬನ್ನಿ.
ಹೇ achu, ಯಾಕೆ ಆ ಥರ ಹೇಳ್ತಾ ಇದೀಯ ಈಡಿಯಟ್ ಅಂತಂದ್ಬಿಟ್ಟು?
ಮತ್ತೆ ಇಡಿಯಟ್ ಅಂತ ಹೇಳ್ದೆ ಮುದ್ ಮಾಡ್ತಾರಾ? ಆ ಅಣ್ಣ ಇಳಿ ಅಂದ ತಕ್ಷಣ ದಬ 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 ಅಂತ ಕತ್ತೆಗಳ ತರ ಜಂಪ್ ಮಾಡಿ ಇಳಿದ್ರಲ್ಲ.
ಆ ಅಣ್ಣ ಇಳಿ ಇಳಿ ಅಂತ ಅಷ್ಟು ಜೋರ್ ಮಾಡ್ತಾ ಇದಾರೆ, ಅದಕ್ಕೆ ಹೇಳಿದ್ವಿ.
ಆ ಇಳಿ ಅಂದ ತಕ್ಷಣ ಇಳಿಬಾರ್ದು. ಈ ತರ ಜೋರ್ ಮಾಡಿದ್ರೆ ಅವ್ರು ಕರ್ಕೊಂಡೋಗಿ ನಮ್ಮನ್ನ kage Halli ಇಳಿಸ್ತಾರೆ. ಅದಿಲ್ದಂಗೆ ಇಳಿ ಅಂದ ತಕ್ಷಣ ನಾನೇ ಇಳಿದಿದ್ದೆ ಅಂದ್ರೆ ಇಷ್ಟೊತ್ತಿಗೆ ನಿಮ್ಮೊಟ್ಟಿಗೆ ನಾವು ಇಲ್ಲೇ ನಿಂತ್ಕೊಂಡಿರ್ಬೇಕಾಗಿತ್ತು ಗೊತ್ತಾ? ಈಗ ನೋಡ್ದಾ ಅವ್ರು ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಾಂದ್ರೆ ನಾವು ಹಿಂಗ್ kage Halli ಗೆ ಹೋಗೋದು.
achu, ಹೌದಚ್ಚು, ನೀನ್ ಇಷ್ಟ ಚೆನ್ನಾಗಿ ಯೋಚನೆ ಮಾಡ್ತೀಯ ಅಂತ ನಾನು ಚೂರು ಅನ್ಕೊಂಡಿರ್ಲಿಲ್ಲ. ಸಾರಿ ಆಯ್ತಾ, ಪರವಾಗಿಲ್ಲ, ನಿನ್ ತರ ನಮ್ಗೆಲ್ಲ ಯೋಚನೆ ಮಾಡಕ್ಕೆ ಗೊತ್ತಿಲ್ಲ ಗೊತ್ತಾ?
ಅದಕ್ಕೆ ಹೇಳೋದು ಯಾವಾಗ್ಲೂ ನನ್ ತರ ಬುದ್ಧಿವಂತೆಯಾಗಿರ್ಬೇಕಂತ ಹೇಳ್ಬಿಟ್ಟು, ನಿನ್ ತರ ದಡ್ಡ ತರ ಬೆಳೆಯೋದಲ್ಲ. ಸರಿ ಸರಿ, ಏನ್ ಇಲ್ಲೇ ಇರೋಣ ಅಂತ ಪ್ಲಾನ್ ಮಾಡ್ಕೊಂಡ್ರಾ ಏನು? ಬೇಗ ಹತ್ಕೊಂಡ್ ಬನ್ನಿ ಗಾಡಿನ.
ಓಕೆ.
ಮಕ್ಳೇ, ಎಲ್ರೂ ಹತ್ಕೊಂಡ್ರಾ ಗಾಡಿಯಲ್ಲಿ?
ಆ ಹತ್ತಾಯ್ತು ಅಣ್ಣ, ತೆಗೀರಿ ಗಾಡಿನ.
ಆ.
ಚಾನಲ್ ಅಲ್ಲಿ ಬರುವಂತ ವಿಡಿಯೋಸ್ನ ಮಿಸ್ ಮಾಡದೆ ನೋಡಿ. ಹಾಗೆ ತುಂಬಾ ಜನ ವಿಡಿಯೋಸ್ ನೋಡ್ತೀರಾ, ಅದೇ ಲೈಕ್ ಮಾಡೋದನ್ನ ಮರ್ತೋಗ್ಬಿಡ್ತೀರಾ. ವಿಡಿಯೋಸ್ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೇನೆ ಶೇರ್ ಮಾಡಿ. ಮತ್ತೆ ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆಗ ನಾವು ಹಾಕುವಂತ ಹೊಸ ಹೊಸ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತೆ. Bye bye friends.